ರಾಜ್ಯದ ರೈತರು ಬೇಸಾಯದ ಜೊತೆಗೆ ಕೃಷಿ ಪ್ರವಾಸೋದ್ಯಮದ ಮೂಲಕವೂ ಒಂದಷ್ಟು ಆದಾಯ ಗಳಿಸುವಂತಿದ್ದರೆ ಹೇಗಿರುತ್ತದೆ? ಹೀಗೊಂದು ಯೋಚನೆ ಹೊಂದಿರುವ ರೈತರಿಗೆ ಅನುಕೂಲವಾಗಲೆಂದೇ 3 ಎಕರೆ ಪ್ರದೇಶದಲ್ಲಿ ಕೃಷಿ ಪ್ರವಾಸೋದ್ಯಮ ಮಾದರಿ ರೂಪಿಸಿದೆ ಬೆಂಗಳೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ. ಗ್ರಾಮೀಣ ಪ್ರದೇಶದ ಪಾರಂಪರಿಕ ಕೃಷಿ ಪದ್ಧತಿಗಳು, ಕೃಷಿ ಚಟುವಟಿಕೆಗಳು, ಗ್ರಾಮೀಣ ಕಲೆ, ಸಂಸ್ಕೃತಿ, ಆಹಾರ ಪದ್ಧತಿ, ಉಡುಗೆಗಳನ್ನು ಇಲ್ಲಿ ಪರಿಚಯಿಸಲಾಗಿದೆ. ಉಳುಮೆ, ಬಿತ್ತನೆ, ಕೊಯ್ಲು, ಒಕ್ಕಣೆ ಮುಂತಾದವುಗಳ ಪ್ರಾತ್ಯಕ್ಷಿಕೆಗಳನ್ನು ಇಲ್ಲಿ ನೋಡಬಹುದು. ಎತ್ತಿನ ಗಾಡಿ ಸವಾರಿ, ಹಾಲು ಕರೆಯುವುದು, ಬೆರಣಿ ತಟ್ಟುವುದು, ರಾಗಿ ಬೀಸುವುದು, ಮೀನು ಹಿಡಿಯುವುದು, ಭತ್ತ ಕುಟ್ಟುವಂತಹ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ.
ಇತ್ತೀಚಿನ ದಿನಗಳಲ್ಲಿ ನಗರದ ನಾಗರಿಕರಿಗೆ ಹಳ್ಳಿಯ ಬೆಳೆಗಳ ಬಗ್ಗೆ ಸ್ವಲ್ಪವೂ ಗೊತ್ತಿರೋದಿಲ್ಲ. ಆದ್ದರಿಂದ ಅವರೇನು ಮಾಡಬೇಕಂದ್ರೆ ಸಿಟಿ ಕಡೆ ಜನಗಳನ್ನ ಹಳ್ಳಿ ಕಡೆಗೆ ಕರ್ಕೊಂಬಂದು ಅವರ ಕೆಲವು ತೋಟಗಳಲ್ಲಿ ಅವರಿಗೆ ಹೇಳ್ಕೊಡ್ಬೇಕು. ಇದು ಈ ಥರ ಬೆಳೆ, ಇದು ಈ ಥರ ಬೆಳೆ, ಈ ಥರ ಯಾವ ಥರ ಬೆಳಿಬೇಕು, ಇದು ಯಾವ ಥರ ಗೊಬ್ಬರ ಹಾಕಬೇಕು ಅಂತ ಅವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಮಾಡಿಕೊಡ್ಬೇಕು. ಇವಾಗ ನಾವೇನು ಮಾಡ್ತೀವಿ, ವರ್ಷಕ್ಕೊಂದು ಸಾರಿ ಇಲ್ಲಿ ನೀವು ಮೇಳ ಮಾಡ್ತೀರ. ವರ್ಷಕ್ಕೊಂದು ನೋಡ್ಬಿಟ್ಟು ಹೋದರೆ ಅವ್ರಿಗೇನು ಅರ್ಥವಾಗಲ್ಲ. ಅವ್ರನ್ನ ಕರ್ಕೊಂಬಂದು ಒಂದು ಎಲ್ಲ ನೀರು ಹತ್ತಿರದಲ್ಲಿರ್ತಕ್ಕಂಥ ಕೃಷಿ ಚಟುವಟಿಕೆಗಳಿಗೆ ಇದು ನೇಗಿಲು, ನೇಗಿಲು ಹಿಂಗೆ ಉಳಬೇಕು, ಈ ಥರ ಉಳಬೇಕು ಅಂತ ಅಂದ್ಬಿಟ್ಟು ಈಗಿನ ಜನಕ್ಕೆ ಅದನ್ನು ತಿಳುವಳಿಕೆ ಮಾಡಿಕೊಡ್ಬೇಕು.
ನಮ್ಮ ಎಷ್ಟೋ ಮಕ್ಕಳಿಗೆ ಈ ಕೃಷಿ ಬಗ್ಗೆ ರಾಗಿ ಆಗಲಿ, ಸೂರ್ಯಕಾಂತಿ ಆಗಲಿ, ಬೆಂಡೆಕಾಯಿ ಆಗಲಿ, ಏನೇ ಒಂದು ಬೆಳೆದಿರೋ ಜೋಳ ಆಗಲಿ, ಏನರ ಬಗ್ಗೆನೂ ಗೊತ್ತಿಲ್ಲ. ಅವ್ರಿಗೆ ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಆದರೆ ಇಲ್ಲಿನ ಒಂದು ಸಿಟಿ ಜನಕ್ಕೆ ಅದು ಯಾಕೆ ಬರುತ್ತೆ, ಹೇಗಿದೆ ಅಂತ ತೋರಿಸೋದಕ್ಕೆ ಒಂದು ಉಪಯೋಗ ಆಗಿದೆ. ಇದೊಂದು ಉತ್ತಮವಾಗಿ ಮಕ್ಕಳಿಗೆ ಮತ್ತು ಜನರಿಗೆ ಅರಿವಾಗಿ ಮೂಡಿಸೋದಕ್ಕೆ ಒಂದು ಉತ್ತಮವಾದ ಒಂದು ಸಂದರ್ಶನ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಣ್ಣೆಗಾಣ, ಆಲೆಮನೆ, ಕುಲುಮೆ, ಬುಟ್ಟಿ ಹೆಣೆಯುವಿಕೆ, ಮಡಿಕೆ ತಯಾರಿಸುವುದು, ಹಗ್ಗ ನೇಯುವುದು, ನೇಗಿಲು ತಯಾರಿಕೆ ಮುಂತಾದ ಸಾಂಪ್ರದಾಯಿಕ ಕಸುಬುಗಳ ಪ್ರಾತ್ಯಕ್ಷಿಕೆ ಕಾಣಬಹುದು. ಈಗಾಗಲೇ ಹಳ್ಳಿ ಮನೆ ನಿರ್ಮಿಸಲಾಗಿದ್ದು, ಇದರಲ್ಲಿ ಸೇರು, ಪಾವು, ಚಟಾಕು, ಬೀಸುಕಲ್ಲು, ಒರಳು, ಒನಕೆಗಳು, ಮೊರ, ಮಡಿಕೆ, ಗರಗಸ, ಕೈಬಾಚಿ, ಕೈಗುದ್ದಲಿ, ಹಾರೆ, ಕುರ್ಪಿ, ನೊಗ, ಚಾವಟಿ, ಮರ ನೇಗಿಲು, ಹಲುಬೆ, ಕುಂಟೆ, ಇಲಿಬೋನು, ಕುಡುಗೋಲು, ಮಚ್ಚು ಸೇರಿದಂತೆ 70ಕ್ಕೂ ಹೆಚ್ಚು ಪಾರಂಪರಿಕ ಪರಿಕರಗಳನ್ನು ಒಂದೇ ಜಾಗದಲ್ಲಿ ನೋಡುವ ಅವಕಾಶವಿದೆ.
ಪ್ರತಿಯೊಂದು ನಮ್ಮ ರೈತರು, ನಮ್ಮ ಹಳ್ಳಿಗಳು ಜನ ರೈತರು ಬಂದು ಈ ಇಷ್ಟು ಪುಟ್ಟ ಜಾಗದಲ್ಲಿ ಏನೇನು ಮಾಡ್ಬೋದು, ಹೇಗೆ ನಾವು ಆದಾಯ ದ್ವಿಗುಣ ಮಾಡ್ಕೊಬೋದು, ಎಲ್ಲ ಪ್ರವಾಸೋದ್ಯಮ ಬೀದರು, ಉತ್ತರ ಕರ್ನಾಟಕ ಆ ಕಡೆಯೆಲ್ಲ ಬಂದು ನೋಡಿ ತನ್ನ ಜೀವನನ ಒಳ್ಳೆಯ ಗುಣಮಟ್ಟ ಮಾಡ್ಕೊಬೋದು, ಸುಧಾರಿಸ್ಕೊಬೋದು, ಆರ್ಥಿಕ ಪರಿಸ್ಥಿತಿನ ಸುಧಾರಿಸ್ಕೊಬೋದು.
ತಾಕಿನ ಅಂಚುಗಳಲ್ಲಿ ಕಾವಲು ಗೋಪುರಗಳನ್ನು ನಿರ್ಮಿಸಲಾಗಿದೆ. ದೇಸಿ ಜಾನುವಾರುಗಳನ್ನು ವೀಕ್ಷಿಸಬಹುದಾಗಿದೆ. ಈ ಎಲ್ಲ ಚಟುವಟಿಕೆಗಳಿಗೆ ಜಾನಪದ ಮೆರುಗು ನೀಡುವ ಉದ್ದೇಶದಿಂದ ರಾಗಿ ಬೀಸುವ ಪದಗಳು, ಒಕ್ಕಣಿ ಪದಗಳು, ಸೋಬಾನೆ ಪದಗಳು, ಭಜನೆ ಮುಂತಾದ ಚಟುವಟಿಕೆಗಳಿಗೂ ಒತ್ತು ನೀಡಲಾಗುತ್ತಿದೆ. ಕೃಷಿ ಮೇಳಕ್ಕೆ ಬಂದಿದ್ದ ವಿದ್ಯಾರ್ಥಿಗಳು, ವಿಶೇಷವಾಗಿ ನಗರವಾಸಿಗಳು ಕೃಷಿ ಪ್ರವಾಸೋದ್ಯಮದ ಮಾದರಿಯಲ್ಲಿ ಇರುವ ಕೆರೆಯಲ್ಲಿ ಮೀನು ಹಿಡಿದು ಪುಳಕಿತಗೊಂಡರು. ಕೆಲವರು ಎತ್ತುಗಳನ್ನು ಹಿಡಿದುಕೊಂಡು ಜಮೀನಿನಲ್ಲಿ ನೇಗಿಲು ಹಿಡಿದು ಉಳುವ ಅನುಭವ ಪಡೆದುಕೊಂಡರು. ವಿದ್ಯಾರ್ಥಿನಿಯರು, ಮಕ್ಕಳು ಜೋಕಾಲಿ ಆಟವಾಡಿ ಸಂಭ್ರಮಿಸಿದರು.
ಕೃಷಿಯಿಂದ ಬರ್ತಾ ಇರುವಂಥ ಲಾಭದ ಜೊತೆಗೆ ಅವರ ಸ್ಥಳದಲ್ಲೇ ಪ್ರವಾಸೋದ್ಯಮಕ್ಕೆ ಆಕರ್ಷಣೆ ಮಾಡಿ ಅವರುಗಳಲ್ಲೇ ಒಂದು ಪ್ರವಾಸೋದ್ಯಮದ ಪರಿಕಲ್ಪನೆಯಿಂದ ನಗರವಾಸಿಗಳಿಗೆ ಹಳ್ಳಿಯ ಸೊಗಡನ್ನು ಪರಿಚಯಿಸುವಂಥ ಒಂದು ಕಾರ್ಯಕ್ರಮವನ್ನು ಈ ಬಾರಿಯ ಕೃಷಿ ಮೇಳ 2025ರಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಅಂದರೆ ಕೃಷಿ ಪ್ರವಾಸೋದ್ಯಮದಲ್ಲಿ ಈ ಬಾರಿ ಕೃಷಿ ವಿಶ್ವವಿದ್ಯಾನಿಲಯ 2 ಎಕರೆ ತಾಕಿನಲ್ಲಿ ಈ ಪ್ರವಾಸೋದ್ಯಮವನ್ನು ಪ್ರಸ್ತುತಪಡಿಸ್ತಾ ಇದೆ. ತಮ್ಮ ಹೊಲಗಳಲ್ಲಿ, ತಮ್ಮ ತೋಟಗಳಲ್ಲೇ ಈ ಕೃಷಿ ಪ್ರವಾಸೋದ್ಯಮದ ಒಂದು ಮಾದರಿ ಏನು ನಾವಿಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ, ಅದನ್ನು ನೋಡಿ ತಮ್ಮಲ್ಲೂ ಅಳವಡಿಸ್ಕೊಂಡು ಹೆಚ್ಚಿನ ಲಾಭವನ್ನು ಮಾಡಿಕೊಳ್ಳುವಂಥ ದೃಷ್ಟಿಯಲ್ಲಿ ರೈತರು ಆಸಕ್ತಿ ವಹಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಒಂದು ಪರಿಕಲ್ಪನೆಯನ್ನು ತಮ್ಮ ಮುಂದೆ ಈ ಕೃಷಿ ಮೇಳ 2025ರಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ.
ಪ್ರಸ್ತುತ ಕೃಷಿಯು ಸಾಂಪ್ರದಾಯಿಕ ಕಸುಬಾಗದೆ ಉದ್ಯಮವಾಗಿ ರೂಪಾಂತರಗೊಳ್ಳುತ್ತಿದೆ. ಈ ನಿಟ್ಟಿನಲ್ಲಿ ಕೃಷಿ ಚಟುವಟಿಕೆಗಳನ್ನು ವಾಣಿಜ್ಯ ಉದ್ದೇಶದಿಂದ ಪರಿಚಯಿಸಿ ಪೂರಕ ಆದಾಯ ಪಡೆಯಬಹುದಾಗಿರುವಂತಹ ಕೃಷಿ ಪ್ರವಾಸೋದ್ಯಮ ಇಂದಿನ ಅಗತ್ಯವಾಗಿದೆ.